ಮೋಸ್ಟ್ಲಿ ಜನರು ಮಾರುಕಟ್ಟೆ ಮಧ್ಯದಿಂದ ರೈಲ್ ಹಾದು ಹೋಗೋ ಅನುಭವ ವಿಯೆಟ್ನಾಮಲ್ಲೇ ಸಿಗ್ತದೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಬ್ಯಾಂಕಾಕ್ ಹತ್ರನೂ ಇಂಥ ಒಂದು ಅದ್ಭುತವಾದ ಅನುಭವ ಇದೆ.
ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ಇವತ್ತು ನಾವು ಬಿಗ್ಗೆಸ್ಟ್ ಫ್ಲೋಟಿಂಗ್ ಮಾರ್ಕೆಟ್ ಮತ್ತು ರೈಲ್ವೆ ಮಾರ್ಕೆಟಿಗೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ತನಕ ಹೋಗಲಿಕ್ಕೆ ಸ್ವಲ್ಪ ಕಷ್ಟ, ಯಾಕಂತ ಹೇಳಿದರೆ ಸುಮಾರೆಲ್ಲ ಟ್ರೈನ್, ಬಸ್ ಇದೆಲ್ಲ ಚೇಂಜ್ ಚೇಂಜ್ ಮಾಡಿ ಹೋಗಬೇಕು. ಸುಮಾರು ಟೈಮ್ ತಗೊಳ್ತದೆ, ಡಿಸ್ಟೆನ್ಸ್ ಕೂಡ ತುಂಬ ಇದೆ. ಸೊ ಹಾಗಾಗಿ ನಾವಿವಾಗ ಪ್ರೈವೇಟ್ ಕ್ಯಾಬ್ ಬುಕ್ ಮಾಡಿ ಹೋಗ್ತಾ ಇದ್ದೇವೆ. ಇದು ತುಂಬ ಎಕ್ಸ್ಪೆನ್ಸಿವ್ ಈ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗೋದಕ್ಕಿಂತ, but time and energy save ಆಗ್ತದಲ್ಲ. ಸೊ ಹಾಗಾಗಿ ನಾವು ಈಗ ಕ್ಯಾಬ್ ಬುಕ್ ಮಾಡಿ ಅಲ್ಲಿಗೆ ಹೋಗ್ತಾ ಇದ್ದೇವೆ.
ಇಲ್ಲಿ ಮೂರ್ ಟೈಪ್ ಪ್ಯಾಕೇಜ್ ಇದೆ ಟಿಕೆಟ್. ಒಂದು 1 ಅವರ್ ಪ್ಯಾಕೇಜ್, ಇದರಲ್ಲಿ ಫ್ಲೋಟಿಂಗ್ ಮಾರ್ಕೆಟ್ ಕವರ್ಡ್ ಇದೆ. ಮತ್ತೆ ಅದ್ರ ಪ್ರೈಸ್ 2000 ಬಾತ್. ಮತ್ತೆ ಇನ್ನೊಂದು 2500 ಬಾತ್ 1 ಅವರ್ಗೆ. ಅದರಲ್ಲಿ ಫ್ಲೋಟಿಂಗ್ ಮಾರ್ಕೆಟ್ ಮತ್ತೆ ಕೋಕೋನಟ್ ಮೇಕಿಂಗ್ ಅಂತ ಹೇಳ್ತಾರೆ ಅವರು. ಮೋಸ್ಟ್ಲಿ ಅದು ಬೆಲ್ಲ ಮಾಡುದು ಅಂತ ಅನ್ಸ್ತದೆ ಕೋಕೋನಟ್ ಇಂದ. ಅಷ್ಟೊಂದೇನೋ ನಮ್ಗೆ ಇಂಟ್ರೆಸ್ಟಿಂಗ್ ಅನ್ಸ್ಲಿಲ್ಲ. ಇನ್ನೊಂದು 3000 baht per boat 2 ಅವರ್ಸ್ಗೆ. ಅದರಲ್ಲಿ ಕೋಕೋನಟ್ ಮೇಕಿಂಗ್ ಮತ್ತೆ ಈ ಫ್ಲೋಟಿಂಗ್ ಮಾರ್ಕೆಟ್ ಎಲ್ಲ ಕವರ್ಡ್ ಇದೆ. ಬಟ್ ನಮ್ಗೆ ಅದು 2 ಅವರ್ಸ್ ಬೇಡ ಅಂತ ಅನ್ಸ್ತು. ಸೊ ನಾವು 1 ಅವರ್ ಬೋಟೆ ತಕೊಂಡಿದ್ದೇವೆ ಇವಾಗ.
ದುಡ್ಡು ಇನ್ನೂ ತಗೊಂಡಿಲ್ಲ, ಇಲ್ಲಿ ಒಂದು ಶಾಪಲ್ಲಿ ತಗೊಳ್ತಾರಂತೆ. ಇಲ್ಲಿ ಇವರು ಕಾರ್ಡ್ ಪೇಮೆಂಟ್ ಮಾಡಿದ್ರೆ 7% ಚಾರ್ಜ್ ಮಾಡ್ತಿದ್ದಾರೆ. ಎಲ್ಲೂ 7% ಕಾರ್ಡ್ ಪೇಮೆಂಟ್ ಚಾರ್ಜಸ್ ಇರೋದಿಲ್ಲ. ಇವ್ರು ತುಂಬ ಲೂಟಿ ಮಾಡ್ತಿದ್ದಾರಪ್ಪ. ನಿಮ್ಮ ಹತ್ರ ಕ್ಯಾಶ್ ಇದ್ದರೆ ಬೆಟರ್ ಕ್ಯಾಶೇ ಕೊಡಿ. ನಮ್ಮ ಹತ್ರ ಕ್ಯಾಶ್ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನಾವು ಕಾರ್ಡ್ ಪೇಮೆಂಟ್ ಮಾಡಬೇಕಾಯ್ತು. ಬಟ್ ತುಂಬ ಜಾಸ್ತಿ ಕಾರ್ಡ್ ಚಾರ್ಜಸ್ ಇಲ್ಲಿ.
ನಿಮಗೇನಾದರೂ ಸ್ನೇಕ್ ಮತ್ತು ಲೆಮೂರ್ ಜೊತೆ ಫೋಟೋ ತೆಗಿಬೇಕು ಅಂತ ಹೇಳಿದ್ರೆ ಇಲ್ಲಿ ತೆಗೆಸ್ಕೋಬೋದು. ಇಲ್ಲಿ ನೋಡಿ, ಲೇಡಿ ಕುತ್ತಿಗೆಗೆ ನೇತು ಹಾಕೊಂಡು ನಿಂತಿದ್ದಾರೆ ಹಾವೆಲ್ಲ. ಮತ್ತು ಈ ಮಾರ್ಕೆಟ್ ತುಂಬಾ ದುಬಾರಿ ಆಯಿತಾ, ಸೊ ಇಲ್ಲೇನೋ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಬೇಡಿ. ಹೋಗಬೇಕಾದ್ರೆ ಬೋಟ್ ಆರಾಮಾಗಿ ತಗೊಂಡು ಹೋಗಿದ್ರು, ಬಟ್ ವಾಪಸ್ ಬರಬೇಕಾದ್ರೆ ಲಾಂಗ್ ಟೈಲ್ ಬೋಟಲ್ಲಿ ಇದ್ದೇನೆ ಅಂತ ಅನ್ನಿಸ್ಲಿಲ್ಲ ನನಗೆ. ನಾನೇನೋ ಸ್ಪೀಡ್ ಬೋಟಲ್ಲಿ ಹೋಗ್ತಿದ್ದೇನೆ ಅನ್ನೋ ಅಂತ ಅನುಭವ ಆಯಿತು. ಅಷ್ಟು ಸ್ಪೀಡಾಗಿ ತಗೊಂಡು ಬರ್ತಿದ್ದಾರೆ ಬೋಟನ್ನು. ಇವಾಗ ಸ್ವಲ್ಪದ್ರಲ್ಲಿ ನಾನೇ ಹಾರೋಗ್ತೀನೇನೋ ಅನ್ನೋಂಥ ಅನುಭವ ಆಯಿತು, ಅಷ್ಟು ಸ್ಪೀಡಾಗಿ ಕರ್ಕೊಂಡು ಬಂದರು.
ಮೋಸ್ಟ್ಲಿ ಜನರು ಮಾರುಕಟ್ಟೆ ಮಧ್ಯದಿಂದ ರೈಲ್ ಹಾದು ಹೋಗೋ ಅನುಭವ ವಿಯೆಟ್ನಾಮಲ್ಲೇ ಸಿಗ್ತದೆ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಬ್ಯಾಂಕಾಕ್ ಹತ್ರನೂ ಇಂಥ ಒಂದು ಅದ್ಭುತವಾದ ಅನುಭವ ಇದೆ ಮೆಕ್ಲಾಂಗ್ ರೈಲ್ವೆ ಮಾರ್ಕೆಟಲ್ಲಿ. ಬ್ಯಾಂಕಾಕ್ನಿಂದ ಸುಮಾರು 1 ಗಂಟೆ ದೂರದಲ್ಲಿರುವ ಈ ಮಾರುಕಟ್ಟೆಯಲ್ಲಿ ರೈಲ್ವೆ ಟ್ರ್ಯಾಕ್ನ ಎರಡೂ ಬದಿಗಳಲ್ಲಿ ಸ್ಥಳೀಯ ವ್ಯಾಪಾರಿಗಳು ತಮ್ಮ ಸ್ಟಾಲ್ಸ್ ಇಡ್ತಾರೆ. Fresh fruits, vegetables, fish, masala, snacks ಎಲ್ಲನೂ ಸಿಗ್ತದೆ ಇಲ್ಲಿ. ಇಲ್ಲಿ ರೈಲು ದಿನಕ್ಕೆ 8 ಬಾರಿ ಬರ್ತದೆ. ಟೈಮ್ ಟೇಬಲ್ ನೋಡ್ಬೋದು ನೀವಿಲ್ಲಿ. ಟ್ರೈನ್ ಬರೋ ಟೈಮಲ್ಲಿ ಒಂದು ಲೌಡ್ ಸೈರನ್ ಕೇಳ್ತದೆ. ಸೈರನ್ ಆದ ಕೂಡಲೇ ವಿದಿನ್ ನೋ ಸೆಕೆಂಡ್ಸ್ ವ್ಯಾಪಾರಿಗಳು ತಮ್ಮ ಅಂಗಡಿ ಎಲ್ಲ ಮುಚ್ಚಿಬಿಡ್ತಾರೆ. ಮತ್ತೆ ಗ್ರಾಹಕರೆಲ್ಲ ಸೈಡಿಗೆ ಬಂದು ನಿಂತ್ಕೊಂಡು ಬಿಡ್ತಾರೆ. ಮತ್ತೆ ಒಂದ್ಸಲ ರೈಲ್ ಹಾದು ಹೋಯ್ತೋ ಕಣ್ಮುಚ್ಚಿ ಕಾಣ್ತಿರೋದ್ರೊಳಗೆ ಮತ್ತೆ ಪುನಃ ವ್ಯಾಪಾರಿಗಳೆಲ್ಲ ತಮ್ಮ ಅಂಗಡಿಗಳನ್ನ ಪುನಃ ಸೆಟ್ ಮಾಡ್ತಾರೆ. ಅದು ಎಷ್ಟು ಫಟಾಫಟ್ ಆಗ್ತಂತ ಹೇಳಿದ್ರೆ ಏನೂ ಆಗೇ ಇಲ್ಲ ಅಂತ ಅನಿಸ್ತದೆ. ಇದನ್ನ ನೋಡೋದೇ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಹತ್ತಿರದಿಂದ ರೈಲ್ ಹೋಗೋದು, ಮತ್ತೆ ವ್ಯಾಪಾರಿಗಳ ಸ್ಪೀಡ್ ಆಕ್ಷನ್, ಮತ್ತೆ ಈ ಮಾರ್ಕೆಟ್ ಕೂಡ ವಿದಿನ್ ನೋ ಸೆಕೆಂಡ್ಸ್ ಪುನಃ ಲೈವ್ಲಿ ಆಗೋದು, ಇದೆಲ್ಲ ಮಿಸ್ ಮಾಡಬೇಡಿ. ಒಂದು ಡಿಫ್ರೆಂಟ್ ಅನುಭವ. ಸೊ ಮೆಕ್ಲಾಂಗ್ ರೈಲ್ವೆ ಮಾರ್ಕೆಟ್ ಲಿಸ್ಟಲ್ಲಿ ಇರಲೇಬೇಕು.
今天游客很不听话。
It's coming behind the line.
今天的游客不听话。哦，真的很宽耶，真的很宽。那边可以啊。
One by one. Behind the line, you stay behind the line. Go this side.
你要拍那个杀手的时候，就把这些东西再拉回来的时候，你不能拍，太高了，温度太高。哇，你这个人拍了赶快拍，你以为？
ที่นี่สถานีแม่กลองที่นี่สถานีแม่กลองก่อนท่านผู้โดยสารจะลงจากขบวนรถโปรดตรวจสอบสิ่งของและสัมภาระของท่านที่นำติดตัวมา นำลงให้ครบถ้วนถูกต้องด้วยค่ะ ขบวนรถเที่ยวต่อไปจะออกจากสถานีในเวลา 15:30 น.ค่ะ ขบวนรถเที่ยวต่อไปจะออกจากสถานีในเวลา 15:30 น.ค่ะ
train ವಾಪಸ್ ಹೋಗ್ಲಿಕ್ಕೆ ಸ್ವಲ್ಪ ಟೈಮ್ ಇರ್ತದೆ. ಅಲ್ಲಿ ತನಕ ನೀವು ಫೋಟೋಸ್, ವಿಡಿಯೋಸ್ ತೆಗೆಯೋದು, ಒಳಗಡೆ ಸುತ್ತಾಡೋದು ಇದೆಲ್ಲ ಮಾಡ್ಬೋದು. ಬಟ್ ಇಲ್ಲಿ ತುಂಬಾನೇ ಕ್ರೌಡ್ ಇರ್ತದೆ. ಸೊ ಹಾಗಾಗಿ ಒಳ್ಳೆ ಫೋಟೋ ತೆಗೆಯೋದು ಸ್ವಲ್ಪ ಕಷ್ಟನೇ. ಸೊ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಟ್ರೈನ್ ಎದುರುಗಡೆ ಫೋಟೋ ತೆಗೆಯೋದಕ್ಕಿಂತ ಟ್ರೈನ್ ಬ್ಯಾಕ್ ಸೈಡ್ ಹೋಗಿ ಫೋಟೋ ತಗೊಳ್ಳಿ. ಟ್ರಸ್ಟ್ ಮೀ, ಒಳ್ಳೆ DP ಪಿಕ್ ಕ್ಲಿಕ್ ಮಾಡ್ಬೋದು ನೀವು. ಮತ್ತೆ ಟ್ರೈನ್ ಏನಾದ್ರು ಲಾಸ್ಟ್ ಟ್ರೈನ್ ಆಗಿದ್ರೆ ನೀವು ಎಲ್ಲರೂ ಹೋಗೋವರೆಗೆ ಕಾದ್ಬಿಟ್ಟು ಆಮೇಲೆ ಆರಾಮ್ಸೆ ಫೋಟೋ ತಗೊಳ್ಬೋದು. ಟ್ರೈನ್ ಸ್ಟೇಷನಲ್ಲೇ ಇರ್ತದೆ.
ರೈಲ್ವೆ ಮಾರ್ಕೆಟ್ ಅಲ್ಲಿ ಟ್ರ್ಯಾಕ್ನ ಅಕ್ಕಪಕ್ಕದಲ್ಲೆಲ್ಲ ತುಂಬಾ ಶಾಪ್ಸ್ ಇದೆ ಅಲ್ಲ, ಅದಕ್ಕಿಂತ ಸ್ವಲ್ಪ ಆ ಶಾಪ್ನ ಒಳಗೊಳಗೆ ನೀವು ಸ್ವಲ್ಪ ನಡ್ಕೊಂಡು ಬಂದ್ರೆ ಉಂಟಲ್ಲ, ಮಾರ್ಕೆಟ್ ತರ ಇದೆ ಇಲ್ಲಿ. ಇದು ನೋಡಿ, ಇದರಲ್ಲಿ ಸುಮಾರೆಲ್ಲ ಐಟಮ್ಸ್ ಹೀಗೆ ಡ್ರೈ ಆಗಿರೋ ಫ್ರೂಟ್ಸ್ ಅದೆಲ್ಲ ಸಿಗ್ತದೆ. ತುಂಬಾ ಚೆನ್ನಾಗಿದೆ, ಇಲ್ಲಿ ನೀವು ಟ್ರೈ ಮಾಡ್ಬೋದು. ಪ್ರೈಸ್ ಕೂಡ ತುಂಬಾ ಕಡಿಮೆ.
ಇದು ಮೆಕ್ಲಾಂಗ್ ಸ್ಟೇಷನ್. ಇಲ್ಲಿಂದ ನೀವು ಹೀಗೆ ಈಚೆ ಸೈಡಿಗೆ ಬಂದರೆ ಇಲ್ಲಿ ನೋಡಿ, ಈ ಗಲ್ಲಿಗಳಲ್ಲಿ ನೀವು ಒಳಗಡೆ ಹೋದ್ರಂಟಲ್ಲ, ನಾನು ಇವಾಗ ನಿಮಗೆ ಡ್ರೈ ಫ್ರೂಟ್ಸ್ ಮಾರ್ಕೆಟ್ ತೋರಿಸಿದಲ್ಲ, ಅದು ಸಿಗ್ತದೆ. ಬ್ಯಾಂಕಾಕಿಗೆ ಬಂದಮೇಲೆ ತಪ್ಪದೆ ನೋಡಬೇಕಾದ ಇನ್ನೊಂದು ಜಾಗ ಅಂತ ಹೇಳಿದ್ರೆ ಖಾವ್ಸಾನ್ ರೋಡ್. ಇದನ್ನ back packers hub of Bangkok ಅಂತ ಕೂಡ ಕರೀತಾರೆ. ಯಾಕಂದ್ರೆ ಇಡೀ ಜಗತ್ತಿಂದ ಟ್ರಾವೆಲರ್ಸ್ ಇಲ್ಲಿಗೆ ಬರ್ತಾರೆ. ಇಲ್ಲಿ ತುಂಬಾ cheap hotels, budget hotels, guest houses ಎಲ್ಲ ಸಿಗ್ತದೆ. ಅಂದ್ರೆ ನಿಮಗೆ ಇರ್ಲಿಕ್ಕೆ ಏನು ಟೆನ್ಷನ್ ಇಲ್ಲ. ಇಲ್ಲಿ ಸ್ಟೇ ಮಾತ್ರ ಅಲ್ಲ, ಶಾಪಿಂಗು ಕೂಡ ತುಂಬಾನೇ ಆಪ್ಷನ್ಸ್ ಇದೆ. Trendy clothes, funky accessories, tattoos, books, souvenirs ಏನ್ ಬೇಕಾದರೂ ಸಿಗುತ್ತೆ, ಅದು ಕೂಡ ರೀಸನೇಬಲ್ ರೇಟ್ಗೆ. ಆದರೆ ಖಾವ್ಸಾನ್ ರಸ್ತೆ ನಿಜವಾದ ಲೈಫ್ ಸಂಜೆ ಪ್ರಾರಂಭ ಆಗ್ತದೆ. ಸೂರ್ಯಾಸ್ತ ಆಗೋ ಹೊತ್ತಿಗೆ neon lights, loud music, pubs, bar, ಸಂಪೂರ್ಣ ಸ್ಟ್ರೀಟ್ ಒಂದು ಪಾರ್ಟಿ ಸ್ಟ್ರೀಟ್ ಆಗಿ ಬದಲಾಗ್ತದೆ. ಫುಡ್ ಲವರ್ಸ್ಗೆ ಇದೊಂದು heaven. Pad Thai, spring rolls, coconut ice cream ಥರದ ಲೋಕಲ್ ಸ್ಟ್ರೀಟ್ ಫುಡ್ ಮಾತ್ರ ಅಲ್ಲ, ಫ್ರೈಡ್ ಇನ್ಸೆಕ್ಟ್ಸ್ ಥರದ ಅಡ್ವೆಂಚರಸ್ ಐಟಮ್ ಕೂಡ ಸಿಗ್ತದೆ ಇಲ್ಲಿ. ಜೊತೆಗೆ ನಿಮಗೆ ಕ್ರೊಕೊಡೈಲ್ ತಿನ್ಬೇಕಂತ ಹೇಳಿದ್ರೆ ಕ್ರೊಕೊಡೈಲ್ ಕೂಡ ಇದೆ ಇಲ್ಲಿ. ಮತ್ತೆ pizza, burgers, Indian food, Middle Eastern food ಎಲ್ಲ ಥರದ ಆಪ್ಷನ್ಸ್ ಇದೆ. ಮಸಾಜ್ ಕೂಡ ಇಲ್ಲಿನ ವಿಶೇಷತೆ. ರೋಡ್ ಸೈಡಲ್ಲೇ ಚೀಪ್ ಥಾಯ್ ಮಸಾಜ್ ಸಿಗ್ತದೆ. ಶಾಪಿಂಗ್, ನೈಟ್ ಲೈಫ್ ಮಧ್ಯೆ ರಿಲ್ಯಾಕ್ಸ್ ಆಗಲಿಕ್ಕೆ ಇದೊಂದು ಪರ್ಫೆಕ್ಟ್ ಪ್ಲೇಸ್.
ಇಲ್ಲಿ ಬಂದಾಗ ಒಂದು ಮಿನಿ ವರ್ಲ್ಡ್ ಫೀಲಿಂಗ್ ಬರುತ್ತೆ. ಏಷ್ಯಾ, ಯುರೋಪ್, ಅಮೆರಿಕ ಎಲ್ಲ ಕಲ್ಚರ್ಗಳ ಜನ ಇಲ್ಲಿ ಒಂದೇ ಜಾಗದಲ್ಲಿ ಸಿಗ್ತಾರೆ. ಆದ್ರಿಂದ ಖಾವ್ಸನ್ ರಸ್ತೆನ ಟ್ರಾವೆಲರ್ಸ್ ಮೆಲ್ಟಿಂಗ್ ಪಾಟ್ ಅಂತ ಕರೀತಾರೆ. ಟೈಮಿಂಗ್ ದಿನಪೂರ್ತಿ ಮಾರ್ಕೆಟ್, ಶಾಪ್ಸ್ ಎಲ್ಲ ಓಪನ್ ಇರ್ತವೆ. ಆದರೆ ಖಾವ್ಸನ್ ರಸ್ತೆಯ ಮ್ಯಾಜಿಕ್ ರಾತ್ರಿ 6 ಗಂಟೆಯಿಂದ ಆರಂಭ ಆಗಿ ಬೆಳಗಿನ 2-3 ಗಂಟೆವರೆಗೆ ಮುಂದುವರಿಯುತ್ತೆ. ಹಾಗಾಗಿ ಖಾವ್ಸನ್ ರಸ್ತೆಯನ್ನ ಮಿಸ್ ಮಾಡಬೇಡಿ. ಬ್ಯಾಂಕಾಕ್ನಲ್ಲಿ ಮಾಂಟ್ ನಾಮ್ ಸಾಟ್ ತುಂಬಾನೇ ಪಾಪ್ಯುಲರ್. ಈ ಕ್ಯಾಫೆ 1964ಇಂದನೇ ತುಂಬಾನೇ ಫೇಮಸ್ ಆಗಿದೆ. ಇಲ್ಲಿನ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ freshly baked bread with thick creamy spreads ಮತ್ತು ತಂಪು ತಂಪಾದ ಹಾಲಿನಿಂದ ಮಾಡಿರೋ ಡ್ರಿಂಕ್ಸ್ಗಳು. ಸಾಫ್ಟ್ ಫ್ಲಫಿ ಬ್ರೆಡ್ ಮೇಲೆ ಚಾಕ್ಲೇಟ್, ಕಾಯ, ಕಸ್ಟರ್ಡ್ನಂಥ ಟಾಪಿಂಗ್ಸ್ ಎಲ್ಲ ಸಿಗ್ತದೆ. ಇಲ್ಲಿ ಈವ್ನಿಂಗ್ಸ್ ತುಂಬಾನೇ ರಶ್ ಇರ್ತದೆ. ನಾನು ಕೆಲವು ಐಟಮ್ ತಗೊಂಡಿದ್ದೇನೆ, ಮನೆಗೆ ಹೋಗ್ಬಿಟ್ಟು ತಿನ್ನೋಣ. ಇಲ್ಲಿನ ಗಲ್ಲಿಗಳಲ್ಲಿ ಪ್ರತಿ ಹೆಜ್ಜೆ ಹೆಜ್ಜೆಗೆ ಒಂದೊಂದು ಬೆಕ್ಕು ಸಿಗ್ತದೆ. ಒಂದು ರಾಶಿ ಬೆಕ್ಕಿದೆ ಇಲ್ಲಿ. ನೀವು ನಾನು ಈ ವಿಡಿಯೋದಲ್ಲಿ ಎಷ್ಟು ಬೆಕ್ಕು ಕ್ಯಾಪ್ಚರ್ ಮಾಡಿದ್ದೇನೆ ಅಂತೇಳಿ ಎಣಿಸ್ಬಿಟ್ಟು ಹೇಳ್ಬೋದಾ? ಕಾಮೆಂಟ್ ಮಾಡಿ ಹೇಳಿ ನನಗೆ ಎಷ್ಟು ಬೆಕ್ಕಿದೆ ಅಂತ. ಮತ್ತು ಇಲ್ಲಿ ಸುಮಾರು ಕಪ್ಪು ಬೆಕ್ಕಿದೆ, ರಾತ್ರಿಯಲ್ಲಿ ನಿಮಗೆ ತೋರ್ಲಿಕ್ಕಿಲ್ಲ ಸರಿಯಾಗಿ, ಜಾಗ್ರತೆಯಾಗಿ ಎಣಿಸಿ ಆಯಿತಾ. ಇದು ನಾವಿವಾಗ ಮಾಂಟ್ನಿಂದ ತಂದಿರೋ soft bread pieces, pandan custard, toast with pandan coconut custard ಮತ್ತು toast with condensed milk.
Toast with condensed milk, crispy ಇದೆ ಟೋಸ್ಟ್. ಕಂಡೆನ್ಸ್ಡ್ ಮಿಲ್ಕಿಂದ ಸ್ವೀಟ್ ಫ್ಲೇವರ್ ಇದೆ ಮತ್ತು ಸ್ವಲ್ಪ ಈ ಟೋಸ್ಟಲ್ಲಿ ಸ್ಮೋಕಿ ಫ್ಲೇವರ್ ಇದೆ. Toast with pandan custard, ಇದರಲ್ಲಿ ಕೂಡ ಟೋಸ್ಟ್ದು ಸ್ಮೋಕಿ ಫ್ಲೇವರ್ ಇದೆ. ಪ್ಯಾಂಡನ್ ಫ್ಲೇವರ್ ಹೇಗಿದೆ ಅಂದರೆ, ಇದು ಯಾವುದೋ ಎಲೆಯಿಂದ ಮಾಡಿರೋದು. ಇದರಲ್ಲಿ ಸ್ವೀಟ್ ಇದೆ, ಮೈಲ್ಡ್ ಸ್ವೀಟ್ ಇದೆ, ಮತ್ತು ಸ್ವಲ್ಪ ರೈಸ್ ಇದು ಫ್ಲೇವರ್ ಕೂಡ ಬರ್ತಾ ಇದೆ. ಓವರ್ ಆಲ್ ಟೇಸ್ಟ್ ಇದ್ರದ್ದು ಕೂಡ ಚೆನ್ನಾಗಿದೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್. ಬ್ರೆಡ್ ಕ್ಯೂಬ್ಸ್ ಇದನ್ನು ಪ್ಯಾಂಡನ್ ಕೊಕೊನಟ್ ಕಸ್ಟರ್ಡಲ್ಲಿ ಡಿಪ್ ಮಾಡಿ ತಿನ್ನಬೇಕು. ಬ್ರೆಡ್ ಅಂತೂ ತುಂಬಾ ಸಾಫ್ಟ್ ಇದೆ. ಕಸ್ಟರ್ಡ್ ಸೇಮ್ ಮೈಲ್ಡ್ ಸ್ವೀಟ್ ಇದೆ. ಈ ಟೋಸ್ಟ್ ಇದು ಸ್ಮೋಕಿ ಫ್ಲೇವರ್ ಇಲ್ಲ, ಬಟ್ ಚೆನ್ನಾಗಿದೆ. ಈ ಸ್ಟೋರ್ ಇದೆ ಅಲ್ಲ ಮಾಂಟ್, ಇಲ್ಲಿ ಎಷ್ಟೊಂದು ಜನ ಲೋಕಲ್ಸ್ ಬಂದು ತಿಂತಾರೆ ಗೊತ್ತಾ. ಇಲ್ಲಿ ಇವರಲ್ಲಿ ಇದು ತುಂಬ ಫೇಮಸ್ ಆಗಿದೆ. ಸ್ಪೆಷಲ್ ಅಂತ ಏನಿಲ್ಲ, ಬಟ್ ತಿನ್ಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ನನಗಂತೂ ಹಿಡಿಸ್ತು, ಹೊಟ್ಟೆ ತುಂಬುತ್ತಾ ಇದರಲ್ಲಿ, ತುಂಬ ಚೆನ್ನಾಗಿದೆ. ಇಲ್ಲಿ ಬ್ರೆಡ್ಡೇ ತುಂಬ ಚೆನ್ನಾಗಿರ್ತದೆ. ಸೊ ನೀವೇನಾದ್ರು ಇಲ್ಲಿ ಬಂದರೆ ಟ್ರೈ ಮಾಡ್ಬೋದು ಮಾಂಟ್ ಸ್ಟೋರಲ್ಲಿ. ಇವಾಗ ನಾನು ಇದೆಲ್ಲ ತಿಂದ್ಬಿಟ್ಟು ಮಲಗ್ಲಿಕ್ಕೆ ಹೋಗ್ತಿದ್ರೆ. ಸೊ ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ನಾನು ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.